ಎಲ್ಲಾ ಕಾರ್ಯಕ್ರಮಗಳು ಇದಿರೋ 2024 ಲೋಕಸಭಾ ಚುನಾವಣೆಗೆ ಕೋಲಾರ ಜಿಲ್ಲೆ ಮಟ್ಟಕ್ಕೆ yarn opportunity ಮನೋಂತರ ಬಹಳ ಕರೆಕಿಸ್ಕೊಂಡ್ರು ಒಬ್ಬ ಸಮಾರಿಯಕರಕ್ಕೆ ಬಂದಣ್ಣ ಜಿಲ್ಲಾ ಉಪಾಧ್ಯಕ್ಷ ಸ್ಟೇಟ್ ಉಪಾಧ್ಯಕ್ಷ ಕೆಪಿಸಿಸಿ ಕೆಲಸ ಮಾಡಿದ್ದೀನಿ ಈಗ ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಾ ಇದೆ ನನಗೆ ಇದ್ರೆ ಬಗ್ಗೆ ಏನು ಅಭಿವೃದ್ಧಿ ಹೈಕಮಾಂಡ್ ಅಧ್ಯಕ್ಷ ಬಂದರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾ ಟಗಿರ್ ಅವರು ಬಂದು ನಿಮಗೆ ಟಿಕೆಟ್ ಕೊಡ್ತಾ ಇದೀನಿ ಹೇಳಿ ನನ್ನನ್ನು ಕಳಿಸ್ಕೊಂಡಿದ್ದಾರೆ ನಿಮ್ಮ ಸೇವೆ ಮಾಡೋದಕ್ಕೆ ನಮಗೆ ಒಂದು ಉತ್ತಮವಾದ ಅವಕಾಶ ಕಾಂಗ್ರೆಸ್ ನಲ್ಲಿ ಕೆಲಸ ಮಾಡಿದ್ರೆ ನಿಯಂತ್ರಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತು ನಿಮ್ಮ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ನಾವಂದ ಉದಾಹರಣೆ ಹತ್ತು ವರ್ಷಗಳಲ್ಲಿ ನಾವು ನೋಡಿದು ಈ ದೇಶ ಒಂದು ಸುಳಿನ ಪಕ್ಷ ಹೇಗೆ ಕಾಂಗ್ರೆಸ್ ಮೇಲೆ ಕೂಡಿಸಿ ಏನು ಹದಿನೈದು ಲಕ್ಷ ನಿಮ್ ಅಕೌಂಟ್ ಹಾಕ್ತೀವಿ ಕಾಂಗ್ರೆಸ್ ಅವರು ಒಳ್ಳೆದು ನೋಡಿದಾಗ ಒಂದು ಅಕೌಂಟ್ ಹಾಕ್ತೀವಿ ಅಂತ ಸುಳ್ಳು ಹೇಳಿ ಯುವಕರಿಗೆ ಉದ್ಯೋಗ ಅಂತ ಸುಳ್ಳು ಹೇಳಿ ರೈತರಿಗೆ ಆದಾಯ ಜೀವನ ಮಾಡ ಸುಳ್ಳು ಹೇಳಿ ಲೋನ್ ಲೋನ್ಗಳು ಅಂತ ಸುಳ್ಳು ಹೇಳಿ ಎಲ್ಲ ಹೇಳುವುದಿಲ್ಲ ಸುಳ್ಳು ಅವರು ಹೇಳವಾಗಿ ನಿವಾದಿಸಬೇಕಾಗಿರೋದ್ರಿಂದ ದುಡ್ಡು ಆಸ್ತಿ ಎಲ್ಲ ತಗೊಂಡು ಹೋಗಿ ಒಂದು ಇಪ್ಪತ್ತೆರಡು ಜನ ಉದ್ಯಮಗಳನ್ನೋನಾ ಸಂದರ್ಭದಲ್ಲಿ ಎಷ್ಟೋ ಜನ ಪ್ರಾಣ ಕಲ್ಕೊಂಡು ಎಷ್ಟೋ ಜನ ಕೆಲ್ಸಗಳ ಕೆಲಸ ಕಳ್ಕೊಂಡು ವ್ಯಾಪಾರಗಳಿಲ್ಲ ಏನಿಲ್ಲ ಅಂದ ಸಂದರ್ಭದಲ್ಲಿ ಅದಾನಿ ಅಪ್ಪ ಅದಾನಿ ಅಂತ ನಮ್ಮ ಮೋದಿಯ ಸ್ನೇಹಿತ ವಿಶ್ವದ ಎರಡನೇ ಶ್ರೀಮಂತ ಆಗ್ತಾನೆ ಅಂದ್ರೆ ಈ ಕೋವಿಡ್ ಕೊಟ್ಟಿರ್ತಾರೆ ಪ್ರತಿಯೊಂದು ಒಂಬೈನೂರ ನಲವತ್ತೇಳ ಈ ದೇಶದಲ್ಲಿ ಏನೂ ಬ್ರಿಟಿಷರ ತಗೊಂಡು ಹೋಗ್ಬಿಟ್ಟಿದ್ರು ಶೇಕಡ ಎಂಬತ್ತರಷ್ಟು ಬಡತನ ಇತ್ತು ಉದ್ಯೋಗ ಇರಲಿಲ್ಲ ಫ್ಯಾಕ್ಟ್ರಿ ಇರಲಿಲ್ಲ ಸರಿಯಾಗಿ ನೀರಾವರಿ ಇರಲಿಲ್ಲ ಅವಾಗಿಂದ ಕಾಂಗ್ರೆಸ್ ಸರ್ಕಾರಗಳು ಡ್ಯಾಮ್ ಲ್ ಕಟ್ಟು ಫ್ಯಾಕ್ಟ್ರಿಗಳು ಕಟ್ಟಿಸು ಆಸ್ಪತ್ರೆಗಳು ಕಟ್ಟಿಸು ಸ್ಕೂಲು ಕಾಲೇಜ್ ಎಲ್ಲ ಕಟ್ಟಿಸಿ ಎರಡ್ ಸಾವಿರದ ಹದಿನಾರ ಹೊತ್ತಿಗೆ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿ ಇಂಡಿಯಾ ಆಗಿತ್ತು ಅವಾಗ ಸೇರ್ಕೊಂಡು ಶನಿಗಳ ಸುಳ್ಳಿಲಿ ಸೇರ್ಕೊಂಡು ಏನ್ ಮಾಡಿದ್ರು ನಿಮ್ಗೆಲ್ಲ ತಲೆ ಕೆಡಿಸಿದ್ರು

ವಿಷಯ ಅಂದ್ರೆ ಇದು ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದರು ಎಂವಿ ವೆಂಕಟಪ್ಪ ಅವರು ನಮ್ಮ ರಾಜ್ಯದಲ್ಲಿ ಸಭಾಧ್ಯಕ್ಷರಾಗಿದ್ದರು ಇಂಥ ಉತ್ತಮ ವ್ಯಕ್ತಿಗಳನ್ನು ನೋಡಿಕೊಂಡ ಈ ಪಂಚಾಯತಿ ಅಲ್ಲಿ ಬಂದು ನಾವು ಇಲ್ಲಿ ಭಾಷಣ ಮಾಡುವುದನ್ನು ನಮಗೆ ಬಹಳ ಹೆಡ್ ಆಗ್ತಾ ಇದೆ ಈ ದೇಶದಲ್ಲಿ ನಡೀತ ಅತ್ಯಾಚಾರ ಅನಾಚಾರಗಳಿಗೆ ನಾವೇನು ಬೇರೆ ಕಡೆ ನೋಡಬೇಕಾಗಿಲ್ಲ ಇವರು ಬಂದ ಮೇಲೆ ನಡೀತಾ ಇರೋದು ಎಲ್ಲಾದ್ರೂ ಹೇಳಿ ನಮ್ಗೆ ಅಂಬೇಡ್ಕರ್ ಅಂತವರು ಒಂದು ಉತ್ತಮ ಸಂವಿಧಾನ ಕೊಟ್ಟಿದ್ದಾರೆ ಆ ಸಂವಿಧಾನ ಎಲ್ಲರೂ ಸಮಬಾರದು ದಲಿತರು ಮಹಿಳೆಯರು ಈ ಸಮಾಜದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಬದುಕಬೇಕಂತ ಒಂದು ಉತ್ತಮ ಸಂವಿಧಾನ

ನೀವು ಮತದಾರರ ಹಕ್ಕು ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಜ್ಞಾಪ್ತೀನಿ ಇದಕ್ಕೆ ಮೊದಲು ಮತದಾರರ ಹಕ್ಕು ಬಡವರು ಇರ್ಲಿಲ್ಲ ಮಹಿಳೆಯರು ಇರಲಿಲ್ಲ ಯಾರು ಓದ್ಕೊಂಡಿದ್ರು ಅಥವಾ ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿದ್ರು ಅಂದಾಜು ಮಾತ್ರ ಮತದಾರರ ಹಕ್ಕು ಇತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಎಲ್ಲರಿಗೂ ಮತದಾರರ ಹಕ್ಕು ಇರಲೇಬೇಕಂತ چیز <سؤال> بڑھ <سؤال> ನಾವು ಹೇಳಿದವರು ಆರಿಸಿ ನಾವು ಶಾಸನ ಮಾಡ್ತೀವಿ ಅಂತ ಹೇಳಿ ಅವರು ಮಾತಾಡ್ತಾ ಇದ್ದಾರೆ ಸಂವಿಧಾನ ಬದಲಾಯಿಸಿ ಅಂದ್ರೆ ನಮ್ಮ ಹಣೆ ಬರಹಣೆ ಬದಲಾಯಿಸಿದಂಗೆ ನಮಗೆ ರಕ್ಷಣೆ ಇಲ್ಲಾಗುತ್ತೆ ಅಂತ ಪರಿಸ್ಥಿತಿಗೆ ಬರ್ತಾ ಇದೀವಿ ನಾವು ಬಂಧುಗಳೇ ನಮ್ಗೆ ರಾಜ್ಯ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ ಅವರಿಗೆ ಮೀರು ಫ್ರೀಯ ಬಸ್ ಅಪ್ ಮಾಡೋದು گورنمنٹ

ಎಲ್ಲ ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡುವಂತ ಜವಾಬ್ದಾರಿ ತಂದು ನಿಮ್ಮ ಮನೆ ಬಾಗಿಲಾಗಿ ಹಣಕಾಗಿ ನಿಮ್ಮ ಕಲೆಗಾರನಾಗಿ ಸದಾ ನಿಮ್ಮ ಸೇವೆಯಲ್ಲಿ ಅಂತ ಹೇಳಿ ನನಗೆ ದಯವಿಟ್ಟು ನಿಮ್ಮ ಕೇಳಿಕೊಂಡು ನನ್ನ ಈ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್